ಹೊಸಕೋಟೆ ನಗರದ ಎಸ್ಜೆಆರ್ಎಸ್ ಶಾಲೆಯ ಸಭಾಭವನದಲ್ಲಿ ವೀರಶೈವ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ 15ನೇ ವಾರ್ಷಿಕ ಶರಣಮೇಳ ಹಾಗೂ ಪ್ರತಿಭಾ ಪುರಸ್ಕಾರ ಪ್ರದಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ವೀರಶೈವ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರಾದ ಡಿಎಸ್ ರಾಜ್ಕುಮಾರ್ ಹಾಗೂ ಗಣ್ಯರು ಗಿಡಕ್ಕೆ ನೀರು ಎರೆಯುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿ ಪರೀಕ್ಷೆಗಳಲ್ಲಿ ಹೆಚ್ಚಿನ ಅಂಕ ಪಡೆದ ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾಧ್ಯಕ್ಷ ಡಿಎಸ್ ರಾಜ್ಕುಮಾರ್ ಅವರು, ವೀರಶೈವ ಲಿಂಗಾಯತ ಸಮುದಾಯದ ವಿದ್ಯಾರ್ಥಿಗಳು ಕೇವಲ ಡಾಕ್ಟರ್, ಇಂಜಿನಿಯರ್ಗಳಾಗದೆ ಕೆಎಎಸ್, ಐಎಎಸ್, ಐಪಿಎಸ್ ಅಂತಹ ದೊಡ್ಡ ದೊಡ್ಡ ಹುದ್ದೆಗಳನ್ನು ಪಡೆದುಕೊಳ್ಳುವತ್ತ ಗಮನ ಹರಿಸಬೇಕು. ಈ ನಿಟ್ಟಿನಲ್ಲಿ ನಮ್ಮ ಸಂಘದ ವತಿಯಿಂದ ಅಗತ್ಯವಾದ ನೆರವನ್ನು ಒದಗಿಸಲಾಗುವುದು. ನೌಕರರು ಸದಸ್ಯರಾಗಿದ್ದು ಸ್ವಂತ ಬಲದಲ್ಲಿ ಸಂಘ ಅಭಿವೃದ್ಧಿಯತ್ತ ಹೆಜ್ಜೆ ಇಟ್ಟಿದೆ. 13 ಲಕ್ಷ ಉಳಿತಾಯ ಮಾಡುವುದರ ಮೂಲಕ ಸಮಾಜದ ಕಲ್ಯಾಣ ಕಾರ್ಯ ಮಾಡುತ್ತಿದೆ ಎಂದರು.
ನಮ್ಮ ವೀರಶೈವ ನೌಕರರ ಕ್ಷೇಮಾಭಿವೃದ್ಧಿ ಸಂಘದಿಂದ ಪ್ರತಿ ವರ್ಷದಂತೆ ಈ ವರ್ಷ 15ನೇ ವಾರ್ಷಿಕೋತ್ಸವ ಪ್ರತಿಭಾ ಪುರಸ್ಕಾರಗಳನ್ನು ನಾವು ನಡೆಸ್ಕೊಂಡು ಬಂದಿದ್ದೀವಿ. ಅದಕ್ಕೋಸ್ಕರ ಇವತ್ತಿನ ದಿವಸ ಸುಮಾರು 20 ಜನ ವಿದ್ಯಾರ್ಥಿಗಳು ಇವತ್ತು ಪ್ರತಿಭಾ ಪುರಸ್ಕಾರವನ್ನು ಸ್ವೀಕಾರ ಮಾಡಿದ್ದಾರೆ. ಮತ್ತು ನಮ್ಮ ಸತತವಾಗಿ ಈ ಲಾಸ್ಟು ನಮ್ಮ ಕಾರ್ಯದರ್ಶಿಯವರು ತೀರೋದ್ರು, ಜೆ.ಕೆ. ಕೆಂಗನಾಳವರು, ಅವರು ಕೂಡ ನಾವು ಮೌನಾಚರಣೆ ಮಾಡಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಮ್ಮ ವೀರಶೈವ ಸಂಘದ ಎಲ್ಲರ ಪರವಾಗಿ ನಾನಾಗ್ಬೋದು ಅಥವಾ ಉಪಾಧ್ಯಕ್ಷರು, ಎಲ್ಲ ಸಹಪಾಠಿಗಳು ಅದನ್ನು ಬರ್ಸೋದಕ್ಕೆ ಇನ್ನೊಬ್ಬ ಲೆಕ್ಚರರ್ ರೆಡಿ ಮಾಡಿದ್ದೀವಿ. ಇವತ್ತು ಅನೌನ್ಸ್ ಮಾಡಬೇಕಾಯ್ತು ನಾವು, ಕಾರಣಾಂತರದಿಂದ ಮಾಡಲಿಲ್ಲ. ಯಾರು ಅಂತ ಹೇಳಿದ್ರೆ ನಮ್ಮ ಎನ್ ಕುಮಾರ್ ಅವರು ಸೂಲಿಬೆಲೆನಲ್ಲಿ ಲೆಕ್ಚರರ್ ಆಗಿದ್ದಾರೆ. ಅವ್ರಿಗೆ ನಾವು ಕಾರ್ಯದರ್ಶಿ ಕೊಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೀವಿ. ಈ ಕಾರಣಾಂತರದಿಂದ ಮರ್ತೀವಿ ಹೇಳೋದು. ಅದಕ್ಕೋಸ್ಕರ ಮತ್ತು ನಿಮಗೆಲ್ಲರಿಗೂ ಏನು ಪತ್ರಿಕೆ ವರದಿಗಾರರಿದ್ದೀರಿ ನೀವು, ವಿಜಯವಾಣಿ ಮಂಜುನಾಥ್ ಆಗ್ಬೋದು, ಕನ್ನಡಪ್ರಭ ನಮ್ಮ ಸೂಲಿಬೆಲೆ ಮಂಜುನಾಥ್ ಆಗ್ಬೋದು, ಮಹೇಶ್ ಆಗ್ಬೋದು, ಎಲ್ಲರಿಗೂ ನಾನು ನಿಮಗೆಲ್ಲರಿಗೂ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಹಾಗಾಗಿ ನಮ್ಮ ವಿಶೇಷವಾಗಿ ನಮ್ಮ ನೌಕರ ಸಂಘದಿಂದ ನಾನು ಅಧ್ಯಕ್ಷನಾಗ್ಬೋದು, ನನ್ನ ಉಪಾಧ್ಯಕ್ಷರಾಗ್ಬೋದು, ಕಾಲೇಜುಗಳಲ್ಲಿ ಮಾರುತಿ ಕಾಲೇಜ್ ಆಗ್ಬೋದು ಅಥವಾ ಮಹಾದೇವ್ ಕಾಲೇಜ್ ಆಗ್ಬೋದು, ಬೇರೆ ಯಾವುದಾನ ಕಾಲೇಜುಗಳಲ್ಲಿ ನಮ್ಮ ಜನಾಂಗದ ಮಕ್ಕಳಿಗೆ ನಾವು ಸುಮಾರು ಒಂದು 5ರಿಂದ 10 ಸಾವಿರ ರೂಪಾಯಿ ಅವರಿಗೆ ನಾವು ಫೀಸ್ ಕಮ್ಮಿ ಮಾಡಿಸ್ತೀವಿ, ಅವ್ರ ಓನರ್ ಮ್ಯಾನೇಜ್ಮೆಂಟ್ ಕೇಳಿ ಅಂತೇಳಿ ಅದನ್ನೊಂದು ಘೋಷಣೆ ಮಾಡಿದ್ವಿ.
15ನೇ ವರ್ಷ ಕಾಲಿಟ್ಟಿದೆ. ಪ್ರಾರಂಭ ದಿನಕ್ಕೂ ಈಗಿನ ದಿನಕ್ಕೂ ಏನು ಸರ್, ನಿಮ್ಗೇನು ಅನಿಸುತ್ತೆ?
ಈಗ ಪ್ರಾರಂಭ ಆಗುವಾಗ ಬೇರೆ 8 ಜನ ನನಗೆ ಬಂದು ಕೆಂಗನಾಳವರು, ಇಲ್ಲಣ್ಣ ನೀವು ಆಗಲೇಬೇಕು, ನೀವು ಮಾಡಲೇಬೇಕು ಸರ್ ಅಂತ ನನ್ನ ಒತ್ತಾಯಪೂರ್ವಕವಾಗಿ ಮಾಡಿದ್ರು. ನಾನು ಅವಾಗ ಬಚ್ಚೇಗೌಡ್ರ ಹತ್ರ ಇದ್ದಾಗ, ಮಿನಿಸ್ಟ್ರ್ ಹತ್ರ ಇದ್ದಾಗ, ನಾನು ಬೇಡ, ನನಗೆ ಅವಶ್ಯಕತೆ ಇಲ್ಲ, ನೀವು ಯಾರನ್ನ ಮಾಡ್ಕೊಳ್ಳಿ ಅಧ್ಯಕ್ಷರಾಗಿ ಅಂತ. ಅವರು ಇಲ್ಲಿ ಉತ್ತರ ಕರ್ನಾಟಕದವರು ಸುಮಾರು ಜನ ಫೀಸ್ ಕಲೆಕ್ಟ್ ಮಾಡಿ ಅವರು ಯಾರು ಕೈಗೆ ಸಿಗ್ತೀರಾ ತೊಗೊಂಡು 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 ಅವರೆಲ್ಲ ಸ್ಕಿಪ್ ಅಪ್ ಆಗಿಬಿಟ್ರು ಪಾಪ. ಕಡೆಗೆ ನನ್ನ ಹಿಡಿದ್ರು, ಏನಾದರೂ ಆದರೆ ನಿಮ್ಮ ಹಿಡಿದ್ರೆ ಇದು ಮುಂದುವರ್ಸ್ಕೊಂಡು ಹೋಗ್ತೀರಾ ಅಂತ ಸಹ ಹೇಳಿದ್ರು. ನಾನು ಉಪಾಧ್ಯಕ್ಷರು ಎಲ್ಲ 8 ಜನನೇ ಸೇರಿದ್ದು. ಇವತ್ತು 680 ಜನ ಸದಸ್ಯರಿದ್ದಾರೆ. ಇವತ್ತು ಕೂಡ ಸದಸ್ಯ ಸ್ಥಾನಕ್ಕೆ ಆಯ್ಕೆ ಇದು ಮಾಡ್ಕೊಂಡು ನೋಂದಣಿ ಮಾಡೋಕ್ಕೆ ಬಂದರು. ಇವತ್ತು ಬೇಡ, ಇನ್ನೊಂದು ದಿವಸ ಬನ್ನಿ ಅಂತ ವಾಪಸ್ ಕೂಡ ಕಳಿಸಿದ್ದೀವಿ. ಈಗಾಗಲೇ ನಮ್ಮ ಸಂಘದಲ್ಲಿ ಸುಮಾರು 13 ಲಕ್ಷ ರೂಪಾಯಿ ದುಡ್ಡಿದೆ. 7 ಲಕ್ಷ ರೂಪಾಯಿ ನಾವು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ನಾವು ಫಿಕ್ಸೆಡ್ ಮಾಡಿದ್ದೀವಿ.
ಸಂಘದ ಉಪಾಧ್ಯಕ್ಷ ಬಿ ನಾಗರಾಜ್ ಮಾತನಾಡಿ, ವೀರಶೈವ ಲಿಂಗಾಯತ ಸಮುದಾಯದ ವಿದ್ಯಾರ್ಥಿಗಳು ನಗರದ ಯಾವುದೇ ಖಾಸಗಿ ಶಾಲೆ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡುವವರಿದ್ದರೆ ಶುಲ್ಕ ಪಾವತಿಯಲ್ಲಿ ವಿನಾಯಿತಿ ಕೊಡಿಸುವ ಕೆಲಸವನ್ನ ಮಾಡುತ್ತೇವೆ. ಆದ್ದರಿಂದ ನಮ್ಮ ಸಮುದಾಯದ ವಿದ್ಯಾರ್ಥಿಗಳು ಗುಣಾತ್ಮಕ ಶಿಕ್ಷಣವನ್ನ ಪಡೆಯುವುದರ ಮೂಲಕ ಉನ್ನತ ಸ್ಥಾನಗಳನ್ನು ಅಲಂಕರಿಸಬೇಕು. ಇನ್ನು ಜಿಲ್ಲಾಧ್ಯಕ್ಷರಾದ ಡಿಎಸ್ ರಾಜ್ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ವೀರಶೈವ ನೌಕರರ ಕ್ಷೇಮಾಭಿವೃದ್ಧಿ ಸಂಘ 15 ವರ್ಷಗಳನ್ನು ಪೂರೈಸಿದ್ದು, ಸಂಘದ ಸ್ವಂತ ಹಣದಲ್ಲಿ ಪ್ರತಿ ವರ್ಷ ಶರಣಮೇಳ ಹಾಗೂ ಪ್ರತಿಭಾ ಪುರಸ್ಕಾರವನ್ನು ನೆರವೇರಿಸುತ್ತಿರುವುದು ಹೆಮ್ಮೆಯ ವಿಚಾರ ಎಂದರು.
ಯಾಕಂದರೆ ಈ ತಾಲೂಕಲ್ಲಿ ಕೆಲವು ಕಾಲೇಜುಗಳಲ್ಲಿ ನನಗೆ ನಿರಂತರ ಸಂಪರ್ಕ ಇದೆ. ಆ ಕಾಲೇಜುಗಳನ್ನು ಪ್ರಾರಂಭ ಮಾಡೋದಾಗಲಿ ಅಥವಾ ಅವರ ಕಷ್ಟ ಸುಖ ನಾವು ಭಾಗಿಯಾಗ್ತೀವಿ, ಆಡಳಿತ ಮಂಡಳಿ ವಿಷಯದಲ್ಲಿ ಭಾಗಿಯಾಗ್ತೀವಿ. ಹಾಗೆ ಹೈಸ್ಕೂಲ್ಸ್ ಏನು ಇದ್ದಾವೆ, ಖಾಸಗಿ ಹೈಸ್ಕೂಲ್ಸು, ಅದರೊಂದಿಗೆ ನನಗೆ ನಿರಂತರ ಸಂಪರ್ಕ ಇದೆ ನನಗೆ. ಹಾಗಾಗಿ ಯಾರೇ ಆಗಲಿ ಬಡ ಮಕ್ಕಳು ಬಂದಾಗ ಅವ್ರಿಗೆ, ಯಾಕಂದರೆ ಎಲ್ಲರಿಗೂ ಒಂದೇ ಆರ್ಥಿಕ ಸ್ಥಿತಿ ಇರೋದಿಲ್ಲ, ಅವ್ರಿಗೊಂದು 5,000 ಉಳಿದ್ರೆ ಎಷ್ಟೋ ಒಂದು ವರ್ಷದ 2 ವರ್ಷದ ಬಟ್ಟೆ ಬರ್ತದೆ ಮಗುಗೆ ಪಾಪ. ಹಾಗೆ ನಾನು ಟೌನಿರ್ತಕ್ಕಂಥ ಯಾವುದೇ ಖಾಸಗಿ ಕಾಲೇಜಾಗಲಿ.
ನಾನು ಖಂಡಿತ ನನಗೆ ಫೋನ್ ಮಾಡಿದಾಗ ನಾನೇ ಹೋಗಿ ಅವ್ರಿಗೆ ಏನು ಶುಲ್ಕ ಇದೆ ಅದನ್ನು ಕಡಿಮೆ ಮಾಡಿಸ್ಕೊಡ್ತೀನಿ. ಹಾಗೆ ಹೈಸ್ಕೂಲ್ಗೂ ಮಾಡಿಕೊಡ್ತೀನಿ.
ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಉಪಾಧ್ಯಕ್ಷ ಗುರುಬಸಪ್ಪ, ವೀರಶೈವ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳಾದ ಚಂದ್ರಮೌಳಿ, ಬನಹಳ್ಳಿ ಶಿವಣ್ಣ, ತಾವರೆಕೆರೆ ನಂದಕುಮಾರ್, ಕರಿಬಸಯ್ಯ ಹಿರೇಮಠ, ಸಿದ್ದರಾಮ ಹಿರೇಮಠ, ಮುಖ್ಯ ಶಿಕ್ಷಕ ಮಂಜುನಾಥ್ ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದರು.